ಸೊ ಈ navaratri ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ ಹೇಳ್ತಾ, ಲಲಿತಾ ಪರಮೇಶ್ವರಿ ಅಮ್ಮನವರ ಕತೆ ಕೇಳಿದ್ರೆ ಎಷ್ಟೋ ಪಾಪಗಳು ಕಳೆಯುತ್ತೆ ಹಾಗೂ ಜನ್ಮ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ.
ಆಕೆ ಸರ್ವ ಮಂತ್ರಾತ್ಮಿಕೆ, ಸರ್ವತಂತ್ರಾತ್ಮಿಕೆ, ಸರ್ವಶಕ್ತ್ಯಾತ್ಮಿಕೆ. ಈಶ್ವರ ಅಂದರೆ ಶಿವ ಅಲ್ಲ. ಈಶ್ವರತ್ವಕ್ಕೆ ಹೋದಾಗ ಈಶ್ವರ ತತ್ವ ಅರ್ಥ ಆಗುತ್ತೆ. ಲಲಿತ ಅಂದರೆ ಏನು? ಸುಲಭ, ಸುಲಲಿತ. ಶ್ರೀ ಲಲಿತಾ ಪರಮೇಶ್ವರಿ ಅಥವಾ ಶ್ರೀ ಲಲಿತಾ ಭಟ್ಟಾರಿಕಾ ದೇವಿ, ತ್ರಿಪುರ ಸುಂದರಿ, ಕಾಮೇಶ್ವರಿ. ನೀವು ಯಾವಾಗ ಬ್ರಹ್ಮನ ಲಯವಾಗ್ತೀರೋ ಆಗ ಈಶ್ವರತ್ವದ ಜ್ಞಾನ ಬರುತ್ತೆ. ಅನುಭವ ಬೇಕು ಅಂದರೆ ಬ್ರಹ್ಮನಲ್ಲಿ ಲಯವಾಗಬೇಕು.
ಬೇರೆ ಬೇರೆ ಎಲ್ಲ ದೇವರುಗಳಿಗೂ ಸಹಸ್ರನಾಮ ಇದ್ದೇ ಇದೆ. ಆದರೆ ಲಲಿತಾ ಪರಮೇಶ್ವರಿ ಸಹಸ್ರನಾಮ ಅಂತ ಬಂದಾಗ ಮಾತ್ರ ತುಂಬ ಉನ್ನತ ಹಾಗೂ ಉತ್ತುಂಗ ಮಟ್ಟಕ್ಕಿದೆಯಲ್ಲ ಸರ್, ಯಾಕೆ?
ಲಲಿತಾ ಸಹಸ್ರನಾಮ ಒಂದನ್ನು ಕರೆಕ್ಟಾಗಿ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇನ್ನು ಅರ್ಥ ಮಾಡ್ಕೊಳ್ಳೋದು ಜಗತ್ತಲ್ಲಿ ಏನೂ ಇಲ್ಲ. ಶ್ರೀ ರಾಮಕೃಷ್ಣ ಪರಮಹಂಸರಿಗೆ ಒಂದು ಸಲ ಲಲಿತಾ ಸಹಸ್ರನಾಮ ಮಾಡೋದಕ್ಕೆ ಮೂರು ವರ್ಷ ತೊಗೊಂಡ್ರಂತೆ.
ಒಬ್ಬ
ಒಂದು ಹೂ ತೊಗೊಂಡು ಶ್ರೀ ಮಾತ್ರೇ ನಮಃ ಅಂದರೆ ಪರಮೇಶ್ವರಿ ಮಾತೃರೂಪದಲ್ಲಿ ಕಾಣಿಸೋವರೆಗೂ ಹೂ ಕೈಯಲ್ಲೇ ಇರೋದಂತೆ.
ಒಬ್ಬ
ಕಂಡ ಮೇಲೆ ಸಮರ್ಪಣೆ.
ರಾಜರು ಹೇಳ್ತಾರಂತೆ ರಾಮಕೃಷ್ಣ ಪರಮಹಂಸರಿಗೆ, ನೀವು ಅಲ್ಲಿ ಹೋಗಬೇಡಿ, ಯಾಕಂದರೆ ರಾತ್ರಿ ಹೊತ್ತು ಅಮ್ಮ ಸಂಚಾರ ಬರ್ತಾರೆ, ಎದುರುಗಡೆ ಪ್ರಾಣಿ ಪಕ್ಷಿ ಮನುಷ್ಯ ಯಾರೇ ಸಿಕ್ಕಿದ್ರು ಸಂಹಾರ ಮಾಡ್ತಾರೆ ಅಥವಾ ತಿಂದ್ಬಿಡ್ತಾರೆ ಅನ್ನೋ ಒಂದು ಮಾತಿದೆ. ಬಟ್ ರಾಮಕೃಷ್ಣ ಪರಮಹಂಸರು ಇದನ್ನೆಲ್ಲವನ್ನೂ ಬದಿಗಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿ ದೇವಸ್ಥಾನದಲ್ಲೇ ಇದ್ರಂತೆ.
ಅಂದರೆ ಲಲಿತಾ ಸಹಸ್ರನಾಮ ಶಿವ ಸಹಸ್ರನಾಮಕ್ಕಿಂತ ಸರ್ವಶ್ರೇಷ್ಠ ಅಂತ ಬಂತು
ಯಾಕೆ ಸರ್ ಇಷ್ಟು ಪವರ್ಫುಲ್ ಅದು?
ಸಹಸ್ರನಾಮ.
ನಮಸ್ಕಾರ, Varayu Studios ನೋಡ್ತಾ ಇರುವಂಥ ನಿಮ್ಮೆಲ್ರಿಗೂ ವಿಶೇಷವಾಗಿರುವಂಥ ಅದ್ಭುತ ಶಕ್ತಿ ಇರುವಂಥ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇದ್ದೀನಿ. ದೀಮ್ತಕ ದೀಮ್ತಕ ಕುಣಿಯುತ ಬಾಮ್ಮ, ದೀಮ್ತಕ ದೀಮ್ತಕ ನಲಿಯುತ ಬಾಮ್ಮ, ಯಾದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ, ನಮಸ್ತಸ್ಯೇ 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 ನಮೋ ನಮಃ. ಈ ಶುಭ ದಿನಗಳಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮನ ಮಾತಾಡೋದಕ್ಕೆ ಅಥವಾ ನಿಮಗೆಲ್ಲರಿಗೂ ತಿಳಿಸೋದಕ್ಕೆ ತುಂಬಾ ಪುಣ್ಯ ಮಾಡಿದ್ದೆ ಅಂತ ಅನಿಸುತ್ತೆ. ಯಾಕಂದರೆ ಇವತ್ತು ಅಷ್ಟು ಅರ್ಥಪೂರ್ಣವಾಗಿರುವಂಥ ವಿಚಾರದ ಬಗ್ಗೆ ನಾವು ಮಾತಾಡ್ತಾ ಇರುವಂಥದ್ದು ಅದುವೇ ಶ್ರೀ ಲಲಿತಾ ಪರಮೇಶ್ವರಿ ಅಮ್ಮನವರ ಬಗ್ಗೆ. ಲಲಿತಾ ಪರಮೇಶ್ವರಿ ಅಮ್ಮನ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ, ಅಥವಾ ಏನೂ ಗೊತ್ತಿಲ್ಲದಿರೋಂಥ ಸರ್ವೇ ಸಾಮಾನ್ಯರಲ್ಲಿ ಸಾಮಾನ್ಯನು ನಾನು, ಅಂಥವ್ರನ್ನ ಇವತ್ತು ಆಯ್ಕೆ ಮಾಡಿ ಅಮ್ಮ ನೀನು ಮಾತಾಡು ಅಂತ ಬಿಟ್ಟಿದ್ದಾರಲ್ಲ, ಅದಕ್ಕೆ ನನಗೆ ಖುಷಿ ಆಗ್ತಿದೆ. ಅಮ್ಮನವ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ತುಂಬ ಹೆಮ್ಮೆಯಿಂದ ಇವ್ರನ್ನ ನಾನು ನಿಜವಾಗ್ಲೂ welcome ಮಾಡ್ತೀನಿ. ಯಾಕಂತಂದರೆ ಅಷ್ಟೇ ತಿಳ್ಕೊಂಡಿದ್ದಾರೆ ಹಾಗೂ ಅವರು ಅಷ್ಟು ಬೆಟ್ಟದಷ್ಟು ತಿಳಿದಿದ್ರು ನನಗೆ ಗೊತ್ತಿರೋದು ಕೇವಲ ಸಾಸಿವೆಯಷ್ಟು ಅಂತ ಹೇಳ್ತಾ ಇದ್ದಾರೆ. ಅವರೇ ನಮ್ಮ ಜೊತೆ ಎಂದಿನಂತೆ ನಿಮ್ಮೆಲ್ಲರ ಪ್ರೀತಿಯ ಗುರುಗಳು. ನೀವೇ ಹೇಳ್ತಾ ಇದ್ರಿ ಇವ್ರನ್ನ ಕರೆಸಿ ಮಾತಾಡಿಸಿ ಅಂತ. ಸೊ ಈ navaratri ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ, ನಮ್ಮ ಪ್ರೀತಿಯ ಆಸ್ಟ್ರಾಲಜರ್ ಹಾಗೂ ಬ್ರಹ್ಮಾಂಡವನ್ನು ತಿಳ್ಕೊಂಡು ಹೋಗ್ತಿರೋವಂಥ ಮಹನೀಯರು ಇವರು. ಸೊ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಶ್ರೀ ಲಲಿತಾ ಪರಮೇಶ್ವರಿ ಅಮ್ಮನವರ ಬಗ್ಗೆ ಮಾತಾಡೋದಕ್ಕೆ ಚಂದನ್ ಸರ್ ನಮ್ಮ ಜೊತೆ ಇದ್ದಾರೆ. ಆತ್ಮೀಯದ ಸ್ವಾಗತ ಸುಸ್ವಾಗತ ಸರ್ ನಿಮಗೆ.
ನಮಸ್ಕಾರ. ನಮಸ್ಕಾರ ಸರ್, ನಿಮಗೂ ಎಲ್ಲ ಪ್ರೇಕ್ಷಕರು ಕೂಡ ನನ್ನ ಸವಿನಯದ ಪ್ರಾರ್ಥನೆ ಮತ್ತು ನಮಸ್ಕಾರ. ಪರಮೇಶ್ವರ ಬಗ್ಗೆ ನಾನು ಹೇಳಬೇಕು ಅಂದರೆ ನನಗೆ ಗೊತ್ತಿರೋದು ಕೇವಲ ನೀವು ಹೇಳಿದಾಗೆ ಸಾಸಿವೆ ಅಷ್ಟೇ. ಅದು ಕೂಡ ಹೆಚ್ಚೇನೋ ಅನಿಸುತ್ತೆ, ತಿಳಿದಷ್ಟು ಹೇಳ್ತೀನಿ. ಶ್ರೀ ಗುರುಭ್ಯೋಂ ನಮಃ, ಶ್ರೀ ಮಾತ್ರೇ ನಮಃ, ಓಂ ನಮಃ ಶಿವಾಯ.
ಸರ್, ನಿಜವಾಗ್ಲೂ ನನಗೆ ಈ ವಿಚಾರದಲ್ಲಿ ನಾನು ನಿಮ್ಮನ್ನು ಕೇಳುವಂಥ ಪ್ರಶ್ನೆಗಳು ಎಲ್ಲವೂ ಅಮ್ಮನವರೇ ಕೊಡಬೇಕು ಹೊರತು ನಾನು ಕೇಳುವಂಥದ್ದು ಏನೂ ಇಲ್ಲ ಅಂತ ನನಗನ್ಸುತ್ತೆ ಸರ್.
ನನ್ನ ಉತ್ತರಗಳು ಅಷ್ಟೇ, ಅಮ್ಮನವರೇ ನುಡಿಸ್ಬೇಕು.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಂತ ಹೇಳ್ತಾರೆ ಲಲಿತಾ ಪರಮೇಶ್ವರಿ ಅಮ್ಮನವ್ರನ್ನ. ಲಲಿತಾ ಪರಮೇಶ್ವರಿ ಅಮ್ಮನವರ ಕತೆ ಕೇಳಿದ್ರೆ ಎಷ್ಟೋ ಪಾಪಗಳು ಕಳೆಯುತ್ತೆ ಹಾಗೂ ಜನ್ಮ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಲಲಿತಾ ಸಹಸ್ರನಾಮ ಹೇಳುವಂಥ ಕೋಟ್ಯಾಂತರ ಭಕ್ತರಿದ್ದಾರೆ. ಇವತ್ತೂ ದಿನ ಪ್ರತಿದಿನ ಐದರಲ್ಲಿ ಒಂದು ಮನೆ ಅಂತ ಲಲಿತಾ ಸಹಸ್ರನಾಮ ಕೇಳೋರು ಉಂಟು, ಲಲಿತಾ ಪಾರಾಯಣ ಮಾಡೋರು ಉಂಟು, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋರು ಉಂಟು. ಸರ್ವಶ್ರೇಷ್ಠಗಳಲ್ಲಿ ಶ್ರೇಷ್ಠವಾದದ್ದು, ಜನ್ಮ ಜನ್ಮಗಳ ಪಾಪ ಕಳೆಯುವಂಥದ್ದು, ಎಲ್ಲರಿಗೂ ಮುಕ್ತಿ ಸಿಗುವಂಥ ಸಹಸ್ರನಾಮ ಲಲಿತಾ ಸಹಸ್ರನಾಮ ಅಂತ ಹೇಳ್ತಾರೆ. ಲಲಿತಾ ಸಹಸ್ರನಾಮದ ವಿಚಾರಕ್ಕೆ ಬರೋದಕ್ಕಿಂತ ಮುಂಚೆ ಲಲಿತಾ ಪರಮೇಶ್ವರಿ ಅಮ್ಮನವ್ರ ಬಗ್ಗೆ ತಿಳ್ಕೊಳೋದಕ್ಕೆ ಖಂಡಿತವಾಗ್ಲೂ ಹೆಮ್ಮೆ ಹಾಗೂ ಕುತೂಹಲ ಹಾಗೂ ಅಷ್ಟೇ ಭಕ್ತಿ, ಭಯ ಎಲ್ಲವೂ ಇದೆ ಸರ್. ಸೊ ನೀವು ನನಗೆ ತಿಳಿಸ್ಕೊಡೋದಾದರೆ, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದರೆ, ಲಲಿತಾ ಪರಮೇಶ್ವರಿ ಅಮ್ಮ ಅಂತಂದರೆ ಯಾರು, ಲಲಿತಾ ಪರಮೇಶ್ವರಿಗೆ ಅರ್ಥವೇನು ಸರ್?
ಈಗ ನೀವೇ ಹೇಳಿದ್ರಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ,
ಹ್ಞೂ ಹ್ಞೂ
ಆಕೆ ಸರ್ವ ಮಂತ್ರಾತ್ಮಿಕೆ, ಸರ್ವತಂತ್ರಾತ್ಮಿಕೆ, ಸರ್ವಶಕ್ತ್ಯಾತ್ಮಿಕೆ.
ಹ್ಞೂ ಹ್ಞೂ
ಪ್ರತಿಯೊಂದು ಪ್ರತಿಯೊಂದು ಪರಮೇಶ್ವರಲ್ಲೇ ಇರೋದು.
ಹ್ಞೂ
ಯಾವ ಮಟ್ಟಕ್ಕೆ ಹೇಳ್ಬೋದು ಅಂದರೆ, ಬ್ರಹ್ಮಾಂಡದ ಪ್ರತಿಯೊಂದು ವಸ್ತು, ಅನಂತ ಕೋಟಿ ಸೂರ್ಯರು, ಅನಂತ ಕೋಟಿ ಗ್ರಹಗಳು ಏನೇನಿದೆ ಎಲ್ಲವೂ ಪರಮೇಶ್ವರಿಯ ಒಂದು ಕೃಪಾ ಕಟಾಕ್ಷ, ಪರಮೇಶ್ವರ ಅಂಶ.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಭೂಮಿ ಸೇರಿದಂತೆ, ಈ ಭೂಮಂಡಲ ಸೇರಿದಂತೆ ಪ್ರತಿಯೊಂದು ಕೂಡ ಪರಮೇಶ್ವರಿಯಿಂದ ಬಂದಂಥ ಒಂದು ಅಂಶನೇ.
ಹ್ಞೂ ಹ್ಞೂ
ಅದಕ್ಕೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಅಂತ ಹೇಳ್ತೀವಿ. ಈ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಬಗ್ಗೆ ಹೇಳೋಕ್ಕೆ ನಿಜವಾಗಲೂ ನಮ್ಮ ಬುದ್ಧಿಶಕ್ತಿ ಏನೇನೂ ಸಾಲದು, ಮನಸ್ಸಿನ ಸಂಕಲ್ಪಗಳು ಕೂಡ ತುಂಬ ಕಡಿಮೆನೇ ಇರುತ್ತೆ, ಆತ್ಮಶಕ್ತಿ ಕೂಡ ಸಾಲದು.
ಹ್ಞೂ ಹ್ಞೂ ಹ್ಞೂ
ಆ ಜಗನ್ಮಾತೆ ಎಷ್ಟು ಮಾತ್ರ ಒಂದಿಷ್ಟು ಜ್ಞಾನ ಕೊಟ್ಟಿದ್ದಾರೆ, ಆ ಒಂದಿಷ್ಟಲ್ಲಿ ಇವತ್ತೆಷ್ಟು ನುಡಿಸ್ತಾರೋ ಗೊತ್ತಿಲ್ಲ. ಕೈಲಿ ಶಕ್ತಿ ಮೀರಿ ದೇವಿಯ ಆಶೀರ್ವಾದದ ಮೇರೆಗೆ ಒಂದಿಷ್ಟು ಹೇಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈಗ ಪರಮೇಶ್ವರಿ ಈಶ್ವರಿ, ಈಶ್ವರಿ ಅಂದ್ರೇನು? ಈಶ್ವರತ್ವದ ಜ್ಞಾನ. ಇಲ್ಲಿ ಈಶ್ವರ ಅಂದರೆ ನಾವು ಶಿವ ಅಂತ ನಾವು ಮನಸ್ಸು ಹೋಗ್ಬಿಡುತ್ತೆ. ಈಶ್ವರ ಅಂದರೆ ಶಿವ ಅಲ್ಲ. ಈಗ ಪರಮಹಂಸ ಅಂತ ಒಂದು ಪದವಿ ಇದೆ. ಪರಮ ಸಾಧಕರಿಗೆ ಒಂದು ಮಟ್ಟದ ಸಾಧನೆ ಆದಮೇಲೆ ಪರಮಹಂಸ, ಈಗ ರಾಮಕೃಷ್ಣ ಪರಮಹಂಸರು, ಪರಮಹಂಸ ಯೋಗಾನಂದರು ಆ ಪರಮಹಂಸ ತತ್ವಕ್ಕೆ, ಆ ಪದವಿಗೆ ಹೋಗ್ತಾರೆ. ಆ ರೀತಿ ಅದನ್ನು ಮೀರಿದ ಒಂದು ತತ್ವ ಅದು, ಅಥವಾ ಯತ್ವ ಅಂದರೆ ಪ್ರಯತ್ನ ಪಡೆದುಕೊಳ್ಳುವ ಒಂದು ಸ್ಥಿತಿ ಈಶ್ವರತ್ವ. ಈಶ್ವರತ್ವಕ್ಕೆ ಹೋದಾಗ ಈಶ್ವರ ತತ್ವ ಅರ್ಥ ಆಗುತ್ತೆ. ಇಂಥ ತತ್ವಗಳಿಗೆ ಎಷ್ಟೋ ತತ್ವಗಳು ಇಂಥದ್ದು, ಅದಕ್ಕೆ ಪರಮ ಎಲ್ಲ ತತ್ವಗಳಿಗೂ, ಮುಕ್ಕೋಟಿ ದೇವತೆಗಳ ತತ್ವಗಳಿಗೂ ಪರತತ್ವ, ಪರಾತತ್ವ, ಅದಕ್ಕೆ ಈಶ್ವರಿ, ಅದಕ್ಕೆ ಪರಮೇಶ್ವರಿ ಅಂತ ಕರಿತೀವಿ. ಈಗ ನೀವು ಅದಕ್ಕೆ ಮುಂಚೆ ಏನು ಬರುತ್ತೆ? ಲಲಿತಾ ಪರಮೇಶ್ವರಿ. ಬರೀ ಲಲಿತಾ ತಗೊಳ್ಳಿ. ಲಲಿತಾ ಅಂದ್ರೆ ಏನು? ಸುಲಭ, ಸುಲಲಿತ, ಬಹಳ ಒಂದು ತುಂಬ ಮೃದುವಾದ, ಸುಲಲಿತ ಸುಲಲಿತವಾದ ಅಂತ ಅರ್ಥ. ಸರ್, ಜಗನ್ಮಾತೆನ ಬ್ರಹ್ಮಾಂಡ ನಾಯಕಿ ಅಂತ ತಗೊಂಡಾಗ ಅಯ್ಯೋ ನಾವು ಇಲ್ಲಿದ್ದೀವಪ್ಪ, ಏನೂ ಇಲ್ಲ ಅನಿಸುತ್ತೆ. ಅದಕ್ಕೆ ಲಲಿತಾ ಅಂದ್ಬಿಡಿ, ಇಲ್ಲೇ ಇದೆ. ಅಕ್ಕಪಕ್ಕ ಇರ್ತಾರೆ, ಒಳಗಿರ್ತಾರೆ, ಹೊರಗೂ ಇರ್ತಾರೆ. ಇರ್ತಾರೆ ಇಲ್ಲ, ಇದ್ದಾರೆ. ಇರ್ತಾರೆ ಅನ್ನೋ ಸ್ಥಿತಿಯಿಂದ ಇದ್ದಾರೆ ಅನ್ನೋ ಸ್ಥಿತಿಗೆ ಹೋಗೋದೇ ಸಾಧನೆ ಇದು. ಈಗ ಲಾ ಲಲಿತಾ ಅಲ್ವಾ, ನಾವಿಲ್ಲಿ ಎಕ್ಸ್ಪ್ಲೇನ್ ಮಾಡುವಾಗ ಲಲಿತಾ ಅಂತ ಏಕವಚನ ಯೂಸ್ ಮಾಡ್ತಾ ಇದ್ದೀವಿ ಹೊರತು ಹೇಳುವಾಗ ಶ್ರೀ ಲಲಿತಾ ಪರಮೇಶ್ವರಿ ಅಥವಾ ಶ್ರೀ ಲಲಿತಾ ಭಟ್ಟಾರಿಕಾ ದೇವಿ, ತ್ರಿಪುರ ಸುಂದರಿ, ಕಾಮೇಶ್ವರಿ, ನಾನಾ ಸಹಸ್ರ ಸಹಸ್ರ ಹೆಸರುಗಳಿದೆ. ಇಲ್ಲಿ ಲಲಿತಾ ಅಂತ ತಗೊಳ್ಳೋಣ. ಲ ಅಂದರೆ ಏನು ಅಂದರೆ ಲಯವಾಗುವುದು. ಸರ್, ಯಾವುದ್ರ ಲಯ ಆಗೋದು? ಲಯ ಅಂದರೆ ಏನು? ಒಂದರಲ್ಲಿ ಕೂಡ್ಬಿಡುವುದು, ಒಂದರಲ್ಲಿ ಸೇರಿ ಬಿಡುವುದು ಲಯ. ಲಯ ಅಂದ್ರೆ ಅರ್ಥ ಏನು? ಒಂದರಲ್ಲಿ ಸೇರೋದು. ಲ ಲ ಅಕ್ಷರ ಹೇಗೆ ಬಂತು? ಎಲ್ ಎಲ್ ಪ್ಲಸ್ ಆ is equal to ಲ. ಆ ಅಂದರೆ ಬ್ರಹ್ಮ. ಲ ಅಂದ್ರೆ ಅರ್ಥ ಏನಾಯಿತು? ಬ್ರಹ್ಮನಲ್ಲಿ ಲಯವಾಗುವುದು. ನಾವು ನಮ್ಮ ಲೌಕಿಕ ಭಾವನೆಗಳಿಂದ ಬ್ರಹ್ಮನಲ್ಲಿ ಲಯವಾಗುವುದಕ್ಕೆ ಲಾ ಅನ್ನೋದ್ರಲ್ಲಿ ಇಷ್ಟು ಅರ್ಥ ಇದೆ. ಬರೀ ಒಂದು ಅಕ್ಷರ ಲಾ. ನನಗೆ ಗೊತ್ತಿರೋ ಸ್ವಲ್ಪ ಜ್ಞಾನಕ್ಕೆ, ಗೊತ್ತಿರೋರು ಇನ್ನೂ ಅರ್ಥ ಹೇಳ್ಬೋದು, ನನಗೆ ಗೊತ್ತಿರೋ ಒಂದಿಷ್ಟು ಜ್ಞಾನಕ್ಕೆ ಲಾ ಅಂದರೆ ಬ್ರಹ್ಮನಲ್ಲಿ ಲಯವಾಗುವುದು. ಎರಡನೇ ಅಕ್ಷರ ಏನು? ಲಿ. L plus E is equal to ಲಿ.
ತಿರ್ಗಾ ಲಾ ಅಂದರೆ ಲಯನ್ ಅಂತೇಳಿ. ಈ
ಹ್ಮ್
ಲಾ ಅಂದ್ರೇನು?
ಲಯ, ಲಯವಾಗೋದು.
ಬ್ರಹ್ಮನಲ್ಲಿ ಲಯವಾಗುವುದು.
ಹ್ಮ್
ಇಲ್ಲಿ ಈ ಬಂತು. ಈ ಅಂದರೆ ಈಶ್ವರತ್ವ.
ಹ್ಮ್
ನೀವು ಯಾವಾಗ ಬ್ರಹ್ಮನಲ್ಲಿ ಲಯವಾಗ್ತೀರೋ ಆಗ ಈಶ್ವರತ್ವದ ಜ್ಞಾನ ಬರುತ್ತೆ, ಸುಮ್ಮನೆ ಬರಲ್ಲ.
ಹ್ಮ್
ಈಶ್ವರತ್ವ ಎಲ್ಲರಿಗೂ ಗೊತ್ತು, ಈಶ್ವರ ತತ್ವ ಎಲ್ಲರಿಗೂ ಗೊತ್ತು ಗೊತ್ತು ಬಟ್ ಅದು ಅನುಭವ ಬೇಕು. ಅನುಭವ ಬೇಕು ಅಂದರೆ ಬ್ರಹ್ಮನಲ್ಲಿ ಲಯವಾಗಬೇಕು.
ಹ್ಮ್
ಮೀನ್ಸ್ ಜ್ಞಾನ, ಬ್ರಹ್ಮಾಂಡ ಜ್ಞಾನ, ಬ್ರಹ್ಮಜ್ಞಾನ.
ಹ್ಮ್
ಆವಾಗ ಈಶ್ವರತ್ವದ ಅರಿವು ಅರಿವು ನಮಗಾಗತ್ತೆ. ಆಮೇಲೆ ಏನಿದೆ? ತಾ ಲ ಲಿ ಆಯಿತು, ತಾ.
ಲ ತ. ಹ್ಮ್ ಹ್ಮ್
ಆ ತಾ ಅಂದರೆ ಎಂತ? ತನ್ಮಯತೆ.
ಹ್ಮ್
ಯಾವಾಗ ನಾವು ಬ್ರಹ್ಮಜ್ಞಾನ ಪಡ್ಕೊಂಡು ಈಶ್ವರತ್ವದ ಈಶ್ವರ ತತ್ವದಲ್ಲಿ ಈಶ್ವರತ್ವದಲ್ಲಿ ನಾವು ನಮ್ಮ ಬುದ್ಧಿ ಮನಸ್ಸು ಆತ್ಮಗಳನ್ನು ಮಿಲನಗೊಳಿಸ್ತೀವೋ ಆಗ ಜಗನ್ಮಾತೆಯ ಅರಿವಾಗತ್ತೆ.
ಹ್ಮ್ ಹ್ಮ್
ಅಲ್ಲಿ ನಮಗೆ ತನ್ಮಯತೆ ಬರುತ್ತೆ. ಅದು ಲಲಿತ ಪರಮೇಶ್ವರ ಬಗ್ಗೆ ಆಗಲೇ ಹೇಳಿದೆ.
ಹ್ಮ್ ಹ್ಮ್
ಲಲಿತಾ ಪರಮೇಶ್ವರಿ ಅನ್ನೋದರಲ್ಲೇ ಸಕಲ ಜ್ಞಾನವೂ ಅಡಗಿದೆ. ಬರೀ ಲಲಿತ ಅನ್ನೋದ್ರಲ್ಲೇ ಜ್ಞಾನವೂ ಅಡಗಿದೆ. ಆ ಜ್ಞಾನಕ್ಕೆ ಪರಮ ಈಶ್ವರಿ ಲಲಿತಾ ಪರಮೇಶ್ವರಿ.
ಹ್ಮ್ ಹ್ಮ್ Very nice sir. Lalitha Parameshwari ಅನ್ನೋದಕ್ಕೆ ಎಷ್ಟೆಲ್ಲ ಅರ್ಥ ಇದೆ. ಲಯದಿಂದ ಬ್ರಹ್ಮನಲ್ಲಿ ಲಯವಾಗಿ ಅದರ ಜೊತೆಗೆ ಈಶ್ವರ ತತ್ವವನ್ನು ತಿಳಿಸಿ ಎಂಥ ಒಳ್ಳೊಳ್ಳೆ ಮಾತುಗಳು ಸರ್. ಲಲಿತಾ ಪರಮೇಶ್ವರಿಯ ಅರ್ಥ ಇವತ್ತು ನಾನು ಖಂಡಿತವಾಗ್ಲೂ ತಿಳ್ಕೊಂಡಂಗಾಯಿತು.
ದೇವಿ ಕೃಪೆ.
ಲಲಿತಾ ಪರಮೇಶ್ವರಿ ಅಮ್ಮನವ್ರ ಬಗ್ಗೆ ಎಷ್ಟು ಸುಲಲಿತವಾಗಿ ತಿಳಿಸ್ಕೊಡ್ರಿ ಅಂತಂದರೆ, ಲಲಿತಾ ಅಂತಂದರೆ ಏನು, ಸುಲಭ ಅನ್ನೋದನ್ನು ಖಂಡಿತವಾಗ್ಲೂ ನಿಮ್ಮಿಂದ ತಿಳ್ಕೊಂಡಿದ್ದಾಯಿತು ಸರ್. ಇನ್ನು ಲಲಿತಾ ಪರಮೇಶ್ವರಿ ಸಹಸ್ರನಾಮ ಸುಮಾರು ಜನ ಪಠನೆ ಮಾಡ್ತಾರೆ, ಸುಮಾರು ಜನ ಕಲಿತಾರೆ. ಲಲಿತಾ ಸಹಸ್ರನಾಮ ಹೇಳುವಾಗ ತಪ್ಪುಗಳು ಆಗಬಾರ್ದು ಅನ್ನೋದು ಸುಮಾರು ವಿಚಾರಗಳಲ್ಲಿ ತಿಳ್ಕೊಂಡಿರ್ತಾರೆ ಸರ್.
ಖಂಡಿತ ಖಂಡಿತ
ಲಲಿತಾ ಪರಮೇಶ್ವರಿ ಸಹಸ್ರನಾಮ ಎಲ್ಲ ದೇವರುಗಳು, ಇವಾಗ ಶಿವ ಸಹಸ್ರನಾಮ ಇದೆ, ಅಥವಾ ಗಣಪತಿಗೂ ಒಂದು ಸಹಸ್ರನಾಮ ಇದೆ, ಬೇರೆ ಬೇರೆ ಎಲ್ಲ ದೇವರುಗಳಿಗೂ ಸಹಸ್ರನಾಮ ಇದ್ದೇ ಇದೆ. ಆದರೆ ಲಲಿತಾ ಪರಮೇಶ್ವರಿ ಸಹಸ್ರನಾಮ ಅಂತ ಬಂದಾಗ ಮಾತ್ರ ತುಂಬ ಉನ್ನತ ಹಾಗೂ ಉತ್ತುಂಗ ಮಟ್ಟಕ್ಕಿದೆಯಲ್ಲ ಸರ್, ಯಾಕೆ?
ಹೌದು, ಖಂಡಿತ. ಲಲಿತಾದೇವಿಯೇ ನಮಃ. ಪ್ರತಿ ದೇವರಿಗೂ ಪ್ರತಿ ದೇವರಿಗೂ ಸಹಸ್ರನಾಮ ಇದೆ.
ಹ್ಞೂ
ಪ್ರತಿ ಗುರುಗಳು ಕೂಡ ಸಹಸ್ರನಾಮ ಇದೆ.
ಹ್ಞೂ
ಶ್ರೀರಾಮರಿಗಿದೆ, ಕೃಷ್ಣರಿಗಿದೆ, ವಿಷ್ಣು ಸಹಸ್ರನಾಮ ಇದೆ, ಗಣಪತಿ ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ದುರ್ಗಾ ಸಹಸ್ರನಾಮ, ಎಲ್ಲ ಸಹಸ್ರನಾಮ, ಲಲಿತಾ ಪರಮೇಶ್ವರ ಸಹಸ್ರನಾಮ ಕೂಡ ಇದೆ.
ಹ್ಞೂ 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 ಹ್ಞೂ
ಅಂದರೆ ಎಲ್ಲ ಸಹಸ್ರನಾಮಗಳಿಗಿಂತ ಅತ್ಯುತ್ತಮವಾದ ಶ್ರೇಷ್ಠವಾದ ಉತ್ತಮ ಭಾವಾರ್ಥವುಳ್ಳ, ಸಕಲ ಮಂತ್ರಾತ್ಮಿಕೆ ಮಂತ್ರಾತ್ಮಿಕ ರಹಸ್ಯವುಳ್ಳ, ಸಕಲ ಶಕ್ತಿಗಳ ಒಂದು ಶಕ್ತಿ ಉಳ್ಳ ಮಂತ್ರಗಳುಳ್ಳ ಸರ್ವಶ್ರೇಷ್ಠವಾದ ಸಹಸ್ರನಾಮ ಅಂದರೆ ಪ್ರಥಮವಾಗಿ ಬರುವುದು ಲಲಿತಾ ಸಹಸ್ರನಾಮ.
ಹ್ಞೂ ಯಾಕೆ ಸರ್ ಇಷ್ಟು ಪವರ್ಫುಲ್ ಅದು?
ಹಾಂ, ಯಾಕೆಂದರೆ ಇಲ್ಲಿ ನೋಡಿ ಒಂದು ಮಾತಿದೆ. ಈಗ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾರೆ, ತುಂಬ ಹೆಚ್ಚಾಗಿ ಪಾರಾಯಣ ಮಾಡ್ತಾರೆ. ವಿಷ್ಣು ಸಹಸ್ರನಾಮ ನೂರು ಸಲ ಪಾರಾಯಣ ಮಾಡೋದು ಒಂದೇ, ಶಿವ ಸಹಸ್ರನಾಮ ಒಂದು ಸಲ ಪಾರಾಯಣ ಮಾಡೋದು ಒಂದೇ ಅಂತಿದೆ. ಅಂದರೆ ವಿಷ್ಣು ಸಹಸ್ರನಾಮಕ್ಕಿಂತ ಶಿವ ಸಹಸ್ರನಾಮ ಶ್ರೇಷ್ಠ ಅನ್ನೋ ಭಾವ ನಮಗೆ ಗೊತ್ತಾಗುತ್ತೆ. ಇದು ನೂರು ಸಲ ಪಾರಾಯಣ, ಅದು ಒಂದು ಸಲ ಪಾರಾಯಣ. ವಿಷ್ಣು ಸಹಸ್ರನಾಮಕ್ಕಿಂತ ಅತಿ ಗೂಢಾರ್ಥವುಳ್ಳ ಸಹಸ್ರನಾಮ ಶಿವ ಸಹಸ್ರನಾಮ, ಅದು ಓದೋದು ಕಷ್ಟ. ಈ ಶಿವ ಸಹಸ್ರನಾಮ ನೂರು ಸಲ ಪಾರಾಯಣ ಮಾಡೋದು ಒಂದೇ, ಲಲಿತಾ ಸಹಸ್ರನಾಮ ಒಂದು ಸಲ ಪಾರಾಯಣ ಮಾಡೋದು ಒಂದೇ. ಅಂದರೆ ಲಲಿತಾ ಸಹಸ್ರನಾಮ ಶಿವ ಸಹಸ್ರನಾಮಕ್ಕಿಂತ ಸರ್ವಶ್ರೇಷ್ಠ ಅಂತ ಬಂತು. ತ್ರಿಮೂರ್ತಿಗಳ ಸಹಸ್ರನಾಮಗಳಿಗಿಂತ ಸರ್ವಶ್ರೇಷ್ಠವಾದ ಸಹಸ್ರನಾಮ ಲಲಿತಾ ಸಹಸ್ರನಾಮ. ಹಾಗೆ ತಗೊಂಡಾಗ ಮಿಕ್ಕಿದ ಉಳಿದ ಎಲ್ಲ ಸಹಸ್ರನಾಮಗಳ ಸಹಸ್ರನಾಮಗಳಿಗೆ ಶಿಖರಪ್ರಾಯವಾದ ಸಹಸ್ರನಾಮ ಅಂದರೆ ಶ್ರೀ ಲಲಿತಾ ಸಹಸ್ರನಾಮ. ಇದು ಶ್ರೇಷ್ಠ. ಯಾಕೆ? ಸಕಲ ಮಂತ್ರಶಾಸ್ತ್ರ, ಸಕಲ ತಂತ್ರಶಾಸ್ತ್ರ, ಸಕಲ ಬೋಧನಾ ವಿದ್ಯೆ ಜೊತೆಗೆ ಲಲಿತಾ ಸಹಸ್ರನಾಮ ಪೂರ್ಣ ಅರ್ಥ ಆಯಿತು ಅಂದ್ಕೊಳ್ಳಿ, ಶ್ರೀವಿದ್ಯೆ ಉಪಾಸನೆ ಮಾಡ್ದಂಗೆ. ವಿದ್ಯೆಗಳಲ್ಲಿ ಪರಮಶ್ರೇಷ್ಠವಾದ ವಿದ್ಯೆ ಅಂದರೆ ಶ್ರೀವಿದ್ಯೆ, ಅದಕ್ಕೆ ನಾವು ದೊಡ್ಡ ವಿದ್ಯೆಯನ್ನು ಒಂದಿಲ್ಲ. ಪುರಗಳಲ್ಲಿ ಶ್ರೇಷ್ಠ ಪುರವ ಪುರ ಯಾವುದಂದರೆ ಶ್ರೀಚಕ್ರಪುರ, ಪರಮೇಶ್ವರ ನಿವಾಸನ ಸ್ಥಳವಾದ ಶ್ರೀಚಕ್ರ ಸರ್ವಶ್ರೇಷ್ಠ ಪುರ. ವಿದ್ಯೆಗಳಲ್ಲಿ ಶ್ರೀವಿದ್ಯೆ, ಪುರಗಳಲ್ಲಿ ಶ್ರೀಚಕ್ರಪುರ, ಸಹಸ್ರನಾಮಗಳಲ್ಲಿ ಲಲಿತಾ ಸಹಸ್ರನಾಮ. ಯಾಕೆಂದರೆ ಅದರಲ್ಲಿ ಇಲ್ದಿರೋ ವಿಷಯವೇ ವಿಷಯಗಳೇ ಇಲ್ಲ. ನಿಮ್ಗೆ ಏನು ಬೇಕು ಈ ಪ್ರತಿಯೊಂದು ಅದರಲ್ಲೇ ಇದೆ. ಹೇಳಿದ್ನಲ್ಲ, ಸರ್ವ ಮಂತ್ರಗಳು, ಸರ್ವ ಸ್ತೋತ್ರಗಳು, ಸರ್ವ ಬೀಜಾಕ್ಷರಗಳು, ಸರ್ವ ಯಂತ್ರಗಳು, ಸಾತ್ವಿಕ ಭಾವದ ಒಂದು ರೀತಿಯ ಒಂದು ಪೂಜಾ ವಿಧಾನ, ಸ್ಮರಣೆ, ತಂತ್ರವಿಧಾನಗಳು ಎಲ್ಲವೂ ಅದರಲ್ಲೇ ಇದೆ. ಲಲಿತಾ ಸಹಸ್ರನಾಮ ಒಂದನ್ನು ಕರೆಕ್ಟಾಗಿ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇನ್ನು ಅರ್ಥ ಮಾಡ್ಕೊಳ್ಳೋದು ಜಗತ್ತಲ್ಲಿ ಏನೂ ಇಲ್ಲ.
ಅದಕ್ಕೂ ಇವಾಗ ಲಲಿತಾ ಪರಮೇಶ್ವರಿ ಅಮ್ಮನವರ ಸಹಸ್ರನಾಮ ಕಲಿಯೋರಿಗೆ ಯಾವ ರೀತಿ ಎಲ್ಲೋ ಒಂದು ಕಡೆ ಪುಣ್ಯಪ್ರದ ಸಿಗ್ಬೋದು ಅಥವಾ ಕಷ್ಟಗಳು ದೂರ ಆಗ್ಬೋದು, ಯಾವ ರೀತಿ ಮಹಿಮೆ ಅವ್ರಿಗೂ ಇರ್ಬೋದು ಸರ್? ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋರಿಗೆ ಮತ್ತು ಕೇಳೋರಿಗೆ ಎರಡರಲ್ಲೂ ವ್ಯತ್ಯಾಸಗಳಿದ್ದರೆ.
ನೋಡಿ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋರಿಗೆ ಇನ್ನೊಂದು ಪಾರಾಯಣ ಕೆಲವ್ರು ಹೇಳ್ತಾರೆ ನೋಡಿ, ನಾನು ಕಾಲು ಗಂಟೆಗೆ ಸಹಸ್ರನಾಮ ಓದ್ ಫುಲ್ ಸಹಸ್ರನಾಮ ಓದ್ಬಿಡ್ತೀನಿ.
ಅದು ಸರಿಯಲ್ಲ. ಅಲ್ಲೇ ಒಂದು ಮಾತಿದೆ, ಓದಿ ಬಿಡ್ತೀನಿ ಅಂದರೆ ಬಿಡ್ತೀನಿ ಅಂತ ಅರ್ಥ.
ಹ್ಞೂ
ಶ್ರೀ ರಾಮಕೃಷ್ಣ ಪರಮಹಂಸರಿಗೆ ಒಂದು ಸಲ ಲಲಿತಾ ಸಹಸ್ರನಾಮ ಮಾಡೋದಕ್ಕೆ ಮೂರು ವರ್ಷ ತೊಗೊಂಡ್ರಂತೆ.
ಒಬ್ಬ
ಅವರು ಒಂದು ಹೂ ತೊಗೊಂಡು ಅವರು ಆರಾಧನೆ ಮಾಡ್ತಾಯಿದ್ದಿದ್ದು ಕಾಳಿಮಾತೆ.
ಹಾಂ ಕಾಳಿ ಮಾತೆನ. ಹ್ಞೂ
ಕಾಳಿಮಾತೆಗೆ ಲಲಿತಾ ಸಹಸ್ರನಾಮದ ಪೂಜೆ ಮಾಡ್ತಾಯಿದ್ರು.
ಹ್ಞೂ
ಒಂದು ಹೂ ತೊಗೊಂಡು ಶ್ರೀಮಾತ್ರೇ ನಮಃ ಅಂದರೆ ಪರಮೇಶ್ವರಿ ಮಾತೃರೂಪದಲ್ಲಿ ಕಾಣಿಸೋವರೆಗೂ ಹೂ ಕೈಯಲ್ಲೇ ಇರೋದಂತೆ.
ವಾ
ಕಂಡ ಮೇಲೆ ಸಮರ್ಪಣೆ. ಎರಡನೇ ನಾಮ ಹೇಳುವಾಗ ಅದೇ ರೀತಿ ಕಾಣಬೇಕು.
ಹಾಂ.
ಈ ರೀತಿ ಸಾವಿರ ದರ್ಶನಗಳು ಆಗೋವರೆಗೂ ಹೂ ಆಗ್ತಿರ್ಲಿಲ್ವಂತೆ. ಮೂರು ವರ್ಷ ಆಯ್ತಂತೆ. ಅದು ಭಕ್ತಿ ಬಿಡಿ, ನಮಗೆಲ್ಲ ಅಷ್ಟೆಲ್ಲ ನಾವು ಮಾಡೋಕ್ಕೆ ನಮ್ಗೆ ಶಕ್ತಿ ಇಲ್ಲ.
ಆಮೇಲೆ ರಾಮ್ ರಾಮಕೃಷ್ಣ ಪರಮಹಂಸರ ಬಗ್ಗೆ ನಾನೊಂದು ವಿಚಾರ ಕೇಳಿದ್ದೇನಂತಂದರೆ, ಒಂದು ರಾಜರ ಹತ್ರ ಹೋಗಿ ಅವ್ರು ಯಾವ ಒಂದು ದೇವಸ್ಥಾನದಲ್ಲಿ ಇರ್ತೀನಿ ಅಂತಂದಾಗ ಅಲ್ಲಿ ಕಾಳಿ ಮಾತೆ ಇದ್ದರು. ಆ ಕಾಳಿ ಮಾತೆ ರಾಜರು ಹೇಳ್ತಾರಂತೆ ರಾಮಕೃಷ್ಣ ಪರಮಹಂಸರಿಗೆ, ನೀವು ಅಲ್ಲಿ ಹೋಗಬೇಡಿ, ಯಾಕಂದರೆ ರಾತ್ರಿ ಹೊತ್ತು ಅಮ್ಮ ಸಂಚಾರ ಬರ್ತಾರೆ, ಎದುರುಗಡೆ ಪ್ರಾಣಿ ಪಕ್ಷಿ ಮನುಷ್ಯ ಯಾರೇ ಸಿಕ್ಕಿದ್ರು ಸಂಹಾರ ಮಾಡ್ತಾರೆ ಅಥವಾ ತಿಂದ್ಬಿಡ್ತಾರೆ ಅನ್ನೋ ಒಂದು ಮಾತಿದೆ. ಬಟ್ ರಾಮಕೃಷ್ಣ ಪರಮಹಂಸರು ಇದನ್ನೆಲ್ಲವನ್ನೂ ಬದಿಗಿಟ್ಟು ನಾನು ಹೋಗ್ತೀನಿ ಅಂತ ಹೇಳಿ ದೇವಸ್ಥಾನದಲ್ಲೇ ಇದ್ರಂತೆ. ಆ್ಯಂಡ್ ಆಗ ಕಾಳಿಮಾತೆ ದರ್ಶನ ಆಗಿದ್ದು ಅಂತಲೇ ಹೇಳ್ತಾರೆ ನೀ ಅಲ್ವಾ ಸರ್?
ಹೌದು, ಅದು ನಿಜ.
ಹ್ಞೂ
ಅದೇ ಥರ ಶಂಕರಾಚಾರ್ಯ ಕಾಲದಲ್ಲಿ ನಡೆದಿದೆ. ಮಧುರೈ ಮೀನಾಕ್ಷಿ ಟೆಂಪಲಲ್ಲೂ ಕೂಡ ಬಹಳ ಉಗ್ರವಾಗಿತ್ತು.
ಹ್ಞೂ
ಶಂಕರಾಚಾರ್ಯರು ಕೂಡ ದೇವಿನ ಸೌಮ್ಯ ಮಾಡಿ ದೇವಿ ಜೊತೆ ಪಗಡೆ ಆಟ ಆಡ್ತಾ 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 ದೇವಿನ ಸೌಮ್ಯ ಮಾಡಿದ್ದಾರೆ.
ಹ್ಞೂ
ಉಗ್ರ ದೇವತೆನ ದೇವಿ ಜೊತೆ ಪಗಡೆ ಆಡ್ತಾರೆ, ಮಾಡ್ತಾ ಸೌಮ್ಯ ಮಾಡಿ ಆಮೇಲೆ ಎಲ್ಲ ದರ್ಶನ ಮಾಡಿಕೊಡೋಕ್ಕೆ ಮಾಡಿಕೊಡೋ ಒಂದು ಶಕ್ತಿಯನ್ನು ಅವ್ರು ತುಂಬಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಈ ಕಥೆಗಳು ಸುಮಾರಿದೆ.
ಓಕೆ.
ಇಲ್ಲಿ ಆ ಥರ ಲಲಿತಾ ಸಹಸ್ರನಾಮ ಕಾಲು ಗಂಟೆಯಲ್ಲಿ ಮಾಡ್ತೀನಿ, ಹತ್ತು ನಿಮಿಷಕ್ಕೆ ಓದ್ಬಿಡ್ತೀನಿ, ಇಪ್ಪತ್ತು ನಿಮಿಷಕ್ಕೆ ಓದ್ಬಿಡ್ತೀನಿ ಅಲ್ಲ ಸರ್.
ಹ್ಞೂ
ಎಷ್ಟು ಭಕ್ತಿಯಿಂದ ಓದಿದ್ರಿ, ಎಷ್ಟು ತನ್ಮಯತೆ ಇತ್ತು.
ಹ್ಞೂ ಹ್ಞೂ
ಸಹಸ್ರನಾಮ ನಿಜವಾಗಿ ಭಕ್ತಿಯಿಂದ ಪಾರಾಯಣ ಮಾಡಿದವರಿಗೆ ಜೀವನದಲ್ಲಿ ಯಾವ ಕಷ್ಟವೂ ಬರಲ್ಲ, ಜೊತೆಗೆ ಮುಕ್ತಿ ಕೂಡ ಸಿಕ್ಬಿಡತ್ತೆ. ಮುಕ್ತಿ ಯಾರು ಮೋಕ್ಷ, ಅದು ಕೂಡ ಸಿಕ್ಬಿಡತ್ತೆ.
ಹ್ಞೂ
ಐಶ್ವರ್ಯ, ನಿಮಗೇನು ಬೇಕು, ವೈಭವದ ಜೀವನ, ಆರೋಗ್ಯ, ಪ್ರತಿಯೊಂದು ಕಡೆಗೆ ಮೋಕ್ಷದಾಯಕವಾದ ಮರಣ, ಮತ್ತು ಜನ್ಮವಿಲ್ಲದಂಥ ಒಂದು ಪವಿತ್ರ ಒಂದು, ಅದು ಸಾವು ಅಂತ ಕೂಡ ಹೇಳಬಾರ್ದು, ಪರಮೇಶ್ವರ ಲೀನ ಆಗ್ಬಿಡೋದು ಅಂತ ಹೇಳಬೇಕು.
ಹ್ಞೂ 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 ಹ್ಞೂ.
ಅಂಥ ಒಂದು ಕೂಡ ಸೇವೆ.
ಆದರೆ ಇಲ್ಲಿ ಲಲಿತಾ ಸಹಸ್ರನಾಮ ಜಾಸ್ತಿ ಹೇಳೋರು ಹೆಂಗಸರು ಹೆಣ್ಮಕ್ಳೇ ಆಗಿರ್ತಾರಲ್ಲ ಸರ್. ಅಂದರೆ ಇದು ಗಂಡ್ಮಕ್ಳು ಹೇಳಬಾರ್ದು ಅಥವಾ ಗಂಡ್ಮಕ್ಳು ಕಲಿಬಾರ್ದು ಅಂತ ಏನಾದರೂ ಇದೆಯಾ?
ಖಂಡಿತ ಇಲ್ಲ ಸರ್.
ಹ್ಞೂ
ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲ ತಾಯಿ ಮಕ್ಕಳೇ, ಭಕ್ತಿಯಿಂದ ಹೇಳಿದ್ರೆ ಸಾಕು.
ಹ್ಞೂ ಹ್ಞೂ
ಈಗ ಆದಿಶಂಕರಾಚಾರ್ಯರು ಮಾಡ್ತಾ ಇರಲಿಲ್ವ?
ಹ್ಞೂ
ಅಥವಾ ಕಂಚಿ ಪರಮಾಚಾರ್ಯರು ಕಾಮಾಕ್ಷಿಲಿ ಅವರು ನೂರು ವರ್ಷದ ಮೇಲೆ ಬದುಕಿದ್ರು, ಮಹಾನ್ ಪುರುಷರು, ಸತ್ ಸತತ ದೇವಿ ಆರಾಧನೆ ಮಾಡಿದವರು, ಅವರು ಪುರುಷರೇ ಅಲ್ವಾ?
ಹ್ಞೂ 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 ಹ್ಞೂ
ಆ ಭೇದ ಭಾವ ಖಂಡಿತ ಇಲ್ಲ.
ಹ್ಞೂ
ಇನ್ನೊಂದು ಸಹಸ್ರನಾಮ ಅಂದರೆ ಏನು ಗೊತ್ತಾ? ಅದು ಸಂಪುಟಿ.
ಹ್ಞೂ ಹ್ಞೂ
ಸಂಪುಟಿ ಅಂದರೆ ಏನು ಅಂದರೆ, ಹಿಂದಿನ ಕಾಲದಲ್ಲಿ ದೇವರ ವಿಗ್ರಹಗಳೆಲ್ಲ ಒಂದು ಒಂಥರ ಒಂದು ಬೆಳ್ಳಿ ಬಾಕ್ಸಲ್ಲಿ ಇಟ್ಟು ಎತ್ತಿಡ್ತಾಯಿದ್ರು.
ಹ್ಮ್.
ಆ ನೀವು ಅದನ್ನು ತೆಗೆದಾಗ ಆ ದೇವತಾ ವಿಗ್ರಹಗಳು ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಅದರಲ್ಲಿ ಇರ್ತಾಯಿತ್ತು.
ಹ್ಮ್.
ಅದನ್ನು ಸಂಪುಟಿ ಅಂತ ಸಾಧಾರಣ ಅರ್ಥ.
ಹ್ಮ್.
ಸಂಪುಟೀಕರಣ ಅಂದ್ರೇನು? ಸಕಲ ಮಂತ್ರ ತಂತ್ರ ಎಲ್ಲವೂ ಒಂದು ಕಡೆ ಸೇರಿದ್ದ ಅಂತ ಒಂದು ಅರ್ಥ ಬರುತ್ತೆ.
ಹ್ಮ್. ಹ್ಮ್.
ಲಲಿತಾ ಸಹಸ್ರನಾಮ ಸಂಪುಟಿ.
ಹ್ಮ್.
ಸಂಪುಟಿದ ಅರ್ಥ ಏನಪ್ಪ ಅಂದರೆ, ಇಲ್ಲಿ ಇನ್ನೊಂದು ಸಹಸ್ರನಾಮ ಅಂದಾಗ ಏನಾಗುತ್ತೆ ಅಂದರೆ, ಸಹಸ್ರ ಅಂದ್ರೇನು? ಸಾವಿರ.
ಸಾವಿರ.
ಸಾವಿರ ಅಂತ ಅರ್ಥ ಅಲ್ಲ ಸಂಸ್ಕೃತದಲ್ಲಿ.
ಹ್ಮ್.
ನಮ್ಮ ಕನ್ನಡದಲ್ಲಿ, ತೆಲುಗು, ತಮಿಳು ಸಾವಿರ ಅಂದರೆ ಸಾವಿರನೇ.
ಹ್ಮ್.
ಬಟ್ ಸಂಸ್ಕೃತದಲ್ಲಿ ಸಹಸ್ರ ಅಂದಾಗ ಸಾವಿರಕ್ಕಿಂತ ಹೆಚ್ಚು, ಎಕ್ಸಾಕ್ಟ್ ತೌಸಂಡ್ ಅಲ್ಲ, ಹೆಚ್ಚು.
ಹ್ಮ್. ಹ್ಮ್.
ಇಲ್ಲಿ ಸಹಸ್ರನಾಮ ಅಂದ್ರೇನು? ಸಾವಿರ ನಾಮ ಆಗ್ಬೋದು, ಎರಡು ಸಾವಿರ ನಾಮ ಆಗ್ಬೋದು, ಲಕ್ಷ ನಾಮಗಳಾಗ್ಬೋದು.
ಹ್ಮ್.
ಹಾಗೆ ತೊಗೊಂಡ್ರೆ ಈಗ ಮೊದಲನೇ ನಾಮ ಏನು? ಶ್ರೀಮಾತ್ರೇ ನಮಃ.
ಹ್ಮ್.
ಈ ಒಂದು ನಾಮದಲ್ಲಿ ನೂರು ನಾಮ ಅಡಕವಾಗಿದೆ.
ಹ್ಮ್.
ಹಂಗೆ ತೊಗೊಂಡ್ರೆ ನಿಮ್ಗೆ ಲಕ್ಷ ನಾಮಗಳೇ ಸಿಗುತ್ತೆ.
ಹ್ಮ್.
ನೂರು ನಾಮ. ನಾನೇ ಒಂದು ವಾರ ಅದರ ಬಗ್ಗೆ ಸ್ಟಡಿ ಮಾಡಿ ಮಾಡಿ ನಮ್ಮ ಗುರುಗಳ ಆಶೀರ್ವಾದದಿಂದ ಹದಿನಾರು ನಾಮ ಹೊರಗೆ ತಂದೆ.
ಹ್ಮ್.
ಒಂದು ಕಡೆ ಬರೆದಿಟ್ಟಿದ್ದೀನಿ.
ಹ್ಮ್.
ನೂರು ನಾಮ, ಮಿನಿಮಮ್ ನೂರು ನಾಮ ಇರುತ್ತೆ ಶ್ರೀ ಮಾತ್ರೇ ನಮಃ ಅನ್ನೋದ್ರಲ್ಲಿ.
ಹ್ಮ್.
ಇದು ಈ ಸಹಸ್ರ ಅಥವಾ ಸಹಸ್ರಂ, ಸಹಸ್ರಂ ಸಂಸ್ಕೃತ, ಸಹಸ್ರ kannada ತೆಲುಗು ನಾವು ಸ್ವಲ್ಪ ಚೇಂಜ್ ಮಾಡ್ಕೋತೀವಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಸಹಸ್ರಂ ಅಂದರೆ ಏನು ಹೇಳಿದ್ನಲ್ಲ, ಲಕ್ಷಾಂತರ, ಸಾವಿರಾರು, ಬರೀ ಸಾವಿರ ಅಲ್ಲ.
ಹ್ಮ್. ಹ್ಮ್.
ಇದು ಅನಂತವಾಚಿ ಅಂತ ಕರಿತೀವಿ.
ಹ್ಮ್.
ಅನಂತವಾಚಿ, ಅದಕ್ಕೆ ಒಂದು ಪರಿಮಿತಿ ಅನ್ನೋದಿಲ್ಲ. ಅನಂತವಾಚಿ. ಈ ಅನಂತವಾಚಿ ಅರ್ಥ ಆಗೋದಕ್ಕೆ ಅನಂತ ಬುದ್ಧಿ ಬುದ್ಧಿ ಬೇಕು
ಹ್ಮ್.
ಮತ್ತು ವಿಶಾಲವಾದ ಮನಸ್ಸಿರಬೇಕು, ಆತ್ಮಶುದ್ಧತೆ ಬೇಕು. ಈ ಮೂರಿದ್ದಾಗ ಸಹಸ್ರನಾಮದ ಅರಿವು ನಮಗೆ ಸ್ವಲ್ಪ ಸ್ವಲ್ಪ ಆಗ್ತಾ ಹೋಗುತ್ತೆ. ಮಾತೆ ಇರುವಿಕೆ ನಮ್ಮ ಹತ್ರ ಬಹಳ ಹತ್ರದಲ್ಲಿದ್ದಾರೆ ಅಂತ ಭಾವ ಬರುತ್ತೆ. ಮಾತೆ ಇದ್ದಂಗೆ ಆಗ್ಬಿಡುತ್ತೆ. ಇದಕ್ಕಿಂತ ಉನ್ನತ ಮಟ್ಟ ಇನ್ನೊಂದಿಲ್ಲ.